ಬಂದ್ಗೆ ಒಂದು ಸಹಕಾರ ಕೊಡೋಣ, ನಾವೆಲ್ಲೂ ಪ್ರತಿರೋಧವನ್ನು ತೋರಿಸಬಾರ್ದು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಅದನ್ನು ಒಂಥರ ಮೂಕ ಪ್ರೇಕ್ಷಕನಾಗಿ ನೋಡುವಂತ ಪ್ರಯತ್ನವನ್ನು ಮಾಡ್ತು. ನಮ್ಮ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರುಗಳಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಅವಾಚ್ಯವಾದ ಶಬ್ದಗಳಿಂದ ನಿಂದಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಇಂತಹ ಕಾರ್ಯಕರ್ತರುಗಳನ್ನ ಬಿಜೆಪಿ ಯಾಕೆ ಮೋಸ ಮಾಡ್ತಾ ಇದೆ ಅನ್ನುವಂಥದ್ದು ನನ್ನ ಪ್ರಶ್ನೆ. ಈಗ ಯಾಕಾಗಿ ಮೊಸಳೆ ಕಣ್ಣೀರನ್ನು ಸುರಿಸ್ತಾ ಇದೆ? ಆರ್ ಅಶೋಕ್ ಮಗ ಯಾಕೆ ಬೀದಿಯಲ್ಲಿ ಹೊಡೆದಾಡ್ತಾ ಇಲ್ಲ? ಬಿಜೆಪಿಯ ಮುಂಚೂಣಿಯ ಯಾವ ಮುಖಂಡರುಗಳ ಮಕ್ಕಳು ಸಹಿತ ಯಾಕೆ ಈ ರೀತಿಯಾಗಿ ಹೊಡೆದಾಟಗಳಲ್ಲಿ, ಪರಸ್ಪರ ಕೊಲೆ ಇರಿತಗಳಲ್ಲಿ ಭಾಗಿಯಾಗ್ತಾ ಇಲ್ಲ? ಯಾಕೆಂದ್ರೆ ರೌಡಿ ಶೀಟರ್ ಹಾಕ್ಸೋರು ಅವರೇ, ಶವದ ಮೆರವಣಿಗೆ ಮಾಡಿಸೋರು ಬಿಜೆಪಿಯವರೇ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಅರ್ಥ ಇಟ್ಕೊಳ್ಬೇಕು. ಕಲ್ಲಡ್ಕ ಪ್ರಭಾಕರ್ ಭಟ್ರು ಅವರು ಹೇಳಿದ್ದಾರೆ, ಎಲ್ಲರೂ ತಲವಾರು ಹಿಡ್ಕೊಳ್ಳಿ, ಚೂರಿ ಹಿಡ್ಕೊಳ್ಳಿ ಅಂತ ಹೇಳಿ ಅಂತ. ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ವಯಸ್ಸು ಆದ್ಮೇಲಾದ್ರೂ ವಿವೇಕ ಬರಬೇಕಿತ್ತು, ಇನ್ನೂ ಅವರಿಗೆ ವಿವೇಕ ಯಾಕೆ ಬಂದಿಲ್ಲ ಅನ್ನುವಂಥದ್ದಷ್ಟೇ ನಮ್ಮ ಪ್ರಶ್ನೆ. ಚಿಕ್ಕಮಗಳೂರು ಜಿಲ್ಲೆ ಬಂದ್ ಕರೆಯನ್ನ ಕೊಟ್ಟಿದ್ರು. ಆ ಬಂದ್ ಕರೆಯನ್ನ ಕೊಟ್ಟಿದ್ದ ಸಂಘಟನೆಗಳ ಜೊತೆಗೆ ರಾಜಕೀಯ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಕೂಡ ಆ ಬಂದನ್ನ ಬೆಂಬಲಿಸಿದೆ. ನಾವುಗಳು ಯಾರು ಸಹಿತ ಬಂದನ್ನ ಬೆಂಬಲಿಸಲಿಕ್ಕೆ ಬಹಿರಂಗವಾಗಿ ಹೋಗದೆ ಇದ್ರೂ ಸಹ ನಾವೆಲ್ಲರೂ ಸಹ ಆ ಬಂದಿಗೆ ಒಂದು ರೀತಿಯ ಸಹಕಾರವನ್ನು ಕೊಟ್ವಿ. ಯಾಕೆ ಅಂತಂದ್ರೆ ಕೆಲವು ಸಂಘಟನೆಗಳ ಭಾವನೆಗಳಿಗೆ ನೋವಾಗಿದೆ. ಆದ ಕಾರಣದಿಂದ ಅವರ ಭಾವನೆಗೆ ಸರಿಯಾಗಿ ನಾವು ಬಂದನ್ನ ಬೆಂಬಲಿಸೋಣ ಅನ್ನುವಂಥ ಅಭಿಪ್ರಾಯಕ್ಕೆ ಬಂದ್ಗೆ ಒಂದು ಸಹಕಾರ ಕೊಡೋಣ, ನಾವೆಲ್ಲೂ ಪ್ರತಿರೋಧವನ್ನು ತೋರಿಸಬಾರ್ದು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಅದನ್ನು ಒಂಥರ ಮೂಕ ಪ್ರೇಕ್ಷಕನಾಗಿ ನೋಡುವಂತ ಪ್ರಯತ್ನವನ್ನು ಮಾಡ್ತು. ಆದ್ರೆ ಅದನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಿಜೆಪಿಯ ಮುಖಂಡರು ಶೃಂಗೇರಿಯಲ್ಲಿ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರುಗಳಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಅವಾಚ್ಯವಾದ ಶಬ್ದಗಳಿಂದ ನಿಂದಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ಅದು ಇಲ್ಲೇ ಇರ್ತಕ್ಕಂಥ ಮಾಧ್ಯಮಗಳಲ್ಲೂ ಸಹಿತ ನಾವು ಅದನ್ನ ಗಮನಿಸಿದ್ವಿ. ಆದ್ರಿಂದ ತುಂಬಾ ಸ್ಪಷ್ಟವಾಗಿ ಅವ್ರಿಗೆ ಹೇಳ್ಬೇಕಾದಂತಂದ್ರೆ, ಆ ಪಕ್ಷವನ್ನ ಬೆಂಬಲಿಸ್ತಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಇಂತಹ ಕಾರ್ಯಕರ್ತರುಗಳನ್ನ ಬಿಜೆಪಿ ಯಾಕೆ ಮೋಸ ಮಾಡ್ತಾ ಇದೆ ಅನ್ನುವಂಥದ್ದು ನನ್ನ ಪ್ರಶ್ನೆ. ಯಾಕೆ ಅಂತಂದ್ರೆ ಈಗ ಎಲ್ಲ ವಿವರಗಳು ಬಿಡುಗಡೆ ಆಗಿದೆ. ಆ ಬಿಡುಗಡೆ ಆಗಿರುವ ವಿವರಗಳಂತೆ ಕೊಲೆಯಾಗಿರ್ತಕ್ಕಂಥ ಸುಹಾಸ್ ಶೆಟ್ಟಿ ಅಡ್ಮಿಟೆಡ್ಲಿ ಒಬ್ಬ ರೌಡಿ ಶೀಟರ್. ಆತ ಎರಡೆರಡು ಕೊಲೆ ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದವ. ಮತ್ತು ಆ ರೌಡಿ ಶೀಟರ್ ಅನ್ನು ತೆಗೆದಿದ್ಯಾರು ಅಂತಂದ್ರೆ ಈಗ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಗೃಹ ಸಚಿವರಾಗಿರೋ ಸಂದರ್ಭದಲ್ಲೇನೆ ಆ ರೌಡಿ ಶೀಟ್ ಅನ್ನ ಅವ್ರ ಆತನ ಮೇಲೆ ತೆಗೆದಿದ್ದಾರೆ. ಈಗ ಯಾಕಾಗಿ ಮೊಸಳೆ ಕಣ್ಣೀರನ್ನು ಸುರಿಸ್ತಾ ಇದ್ದಾರೆ?
ಕೊಲೆ ನಡೆದಿರ್ತಕ್ಕಂಥದ್ದು ಈಗಲೂ ಸಹಿತ ಕಾಂಗ್ರೆಸ್ ಪಕ್ಷ ಅತಿ ತೀವ್ರವಾದ ಶಬ್ದಗಳಲ್ಲಿ ಖಂಡಿಸುತ್ತೆ. ಯಾವುದೇ ಅಪರಾಧಿಯಾಗಿರಲಿ ಅಥವಾ ಯಾವುದೇ ಜನಾಂಗ ಧರ್ಮಕ್ಕೆ ಸೇರಿದವರಾಗಿರ್ಲಿ, ಪರಸ್ಪರರು ಕಾನೂನನ್ನ ಕೈಗೆತ್ತಿಕೊಳ್ತಕ್ಕಂಥ ಯಾರಿಗೂ ಸಹಿತ ಈ ದೇಶದಲ್ಲಿ ಅವಕಾಶ ಇಲ್ಲ. ತಪ್ಪುಗಳು ನಡೆದಿದ್ರೆ ಅದನ್ನ ತೀರ್ಮಾನವನ್ನು ಕೊಡ್ಲಿಕ್ಕೆ ನ್ಯಾಯಾಲಯ ಇದೆ, ತೀರ್ಮಾನವನ್ನ ಕೊಡ್ತಿತ್ತು. ಅದರ ಒಳಗಡೆನೆ ದ್ವೇಷಗಳಿಗೆ ಕೊನೆ ಇಲ್ಲದಂತೆ ಈ ರೀತಿ ಪರಸ್ಪರ ಕೊಲೆ ಮಾಡ್ಕೊಳ್ತಕ್ಕಂಥದ್ದು, ಚೂರಿ ಇರಿತ ಮಾಡ್ಕೊಳ್ತಕ್ಕಂಥದ್ದನ್ನ ಕಾಂಗ್ರೆಸ್ ಪಕ್ಷ ತುಂಬಾ ಸ್ಪಷ್ಟವಾದ ಶಬ್ದಗಳಲ್ಲಿ ಖಂಡಿಸುತ್ತದೆ. ವಿಶೇಷವಾಗಿ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿಯ ಹತ್ಯೆಗೆ ಕೆಲವು ದಿನಗಳ ಮುಂಚೆ ಒಬ್ಬ ಅಶ್ರಫ್ ಅನ್ನೋನ್ನ ಕೊಲೆ ಆಯ್ತು. ಅಶ್ರಫ್ ಹೇಳಿ ಕೇಳಿ ರೌಡಿ ಶೀಟರ್ ಅಲ್ಲ. ಅಶ್ರಫ್ ಕುಡುಪಿಗೆ ಬಂದಿದ್ದು ಯಾಕೆ ಅಂತಂದ್ರೆ ಕೂಲಿ ಕೆಲಸಕ್ಕಾಗಿ, ಮತ್ತು ಅವನನ್ನ ಫಾಸ್ಟ್ ರೆಕಾರ್ಡ್ಸ್ ಅನ್ನು ನೋಡಿದಾಗ ಆತ ಮಾನಸಿಕವಾಗಿ ಸ್ವಲ್ಪ ವಿಕಲಚೇತನರಾಗಿದ್ರು ಅನ್ನುವಂಥದ್ದು ಈಗ ನಮ್ಗೆ ಗೊತ್ತಾಗ್ತದೆ. ಆತನನ್ನ ಯಾವ ಕಾರಣವೂ ಇಲ್ಲದೆ ಒಂದು ಧರ್ಮ ಅಂತ ಹೇಳಿ ಕಾರಣಕ್ಕಾಗಿ ಆತನನ್ನ ಕೊಲ್ತಕ್ಕಂಥ ಪ್ರಯತ್ನವನ್ನ ಒಂದು ಗುಂಪು ಮಾಡ್ತು. ಆ ಗುಂಪು ಹೇಳಿ ಕೇಳಿ ಯಾರು, ಯಾವ ಪಕ್ಷ, ಯಾವ ಗುಂಪು ಅನ್ನೋದು ನಾನು ಬಾಯ್ಬಿಟ್ಟು ಹೇಳ್ಬೇಕಾಗಿಲ್ಲ, ಎಲ್ರಿಗೂ ಗೊತ್ತಾಗಿದೆ. ಇಲ್ಲಿ ಪ್ರಶ್ನೆ, ಸುಹಾಸ್ ಶೆಟ್ಟಿಯ ಕೊಲೆಯ ನೆಪವನ್ನಾಗಿಟ್ಕೊಂಡು ಬಂದನ್ನು ಆಚರಣೆ ಮಾಡ್ತಿರ್ತಕ್ಕಂಥ ಆ ಗೆಳೆಯರವರು, ನಾವ್ ಯಾರನ್ನೂ ನಮ್ಮ ವಿರೋಧ ಪಕ್ಷ ಅನ್ನೋ ಕಾರಣಕ್ಕಾಗಿ ಟೀಕೆ ಮಾಡ್ಲಿಕ್ಕೆ ರೆಡಿ ಇಲ್ಲ. ಆ ಗೆಳೆಯರಲ್ಲಿ ನನ್ನ ಪ್ರಶ್ನೆ, ಆರ್ ಅಶೋಕ್ ಮಗ ಯಾಕೆ ಬೀದಿಯಲ್ಲಿ ಹೊಡೆದಾಡ್ತಾ ಇಲ್ಲ? ಬಿಜೆಪಿಯ ಮುಂಚೂಣಿಯ ಯಾವ ಮುಖಂಡರುಗಳ ಮಕ್ಕಳು ಸಹಿತ ಯಾಕೆ ಈ ರೀತಿಯಾಗಿ ಹೊಡೆದಾಟಗಳಲ್ಲಿ, ಪರಸ್ಪರ ಕೊಲೆ ಇರಿತಗಳಲ್ಲಿ ಭಾಗಿಯಾಗ್ತಾ ಇಲ್ಲ? ನಿಮಗೆ ಪ್ರಚೋದನೆ ಮಾಡಿ ಹೊರಗಡೆ ಏನು ಬಿಡ್ತಾ ಇದ್ದಾರೆ ಅವರುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಆ ಗೆಳೆಯರ ಬಗ್ಗೆ ವಿನಂತಿಯನ್ನು ಮಾಡ್ತೇವೆ. ಯಾಕೆಂದ್ರೆ ರೌಡಿ ಶೀಟರ್ ಹಾಕ್ಸೋರು ಅವರೇ, ಶವದ ಮೆರವಣಿಗೆಯನ್ನು ಮಾಡಿಸೋರು ಬಿಜೆಪಿಯವರೇ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಅರ್ಥ ಇಟ್ಕೊಳ್ಬೇಕು. ಅದು ಸುಹಾಸ್ ಶೆಟ್ಟಿಯ ಪ್ರಕರಣದಲ್ಲಿ ತುಂಬಾ ಸ್ಪಷ್ಟವಾಗಿದೆ. ಅದೇನು ಅಂದ್ರೆ, ಸುಹಾಸ್ ಶೆಟ್ಟಿಯ ಮೇಲೆ ರೌಡಿ ಶೀಟರ್ ಆಗಿ ಆಗಿರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಅಲ್ಲ. ಇದು ಒಂದು. ಎರಡನೇ ಸಂಗತಿ, ಸುಹಾಸ್ ಶೆಟ್ಟಿಯ ಕೊಲೆಗೆ ಪ್ರಕರಣದಲ್ಲಿ ಅದನ್ನ ಒಂದು ಧಾರ್ಮಿಕ ಸಂಘರ್ಷ ಅನ್ನುವ ರೀತಿಯ ಪ್ರಯತ್ನವನ್ನು ಮಾಡಿ ಹಿಂದೂ ಕಾರ್ಯಕರ್ತ ಹಿಂದೂ ಕಾರ್ಯಕರ್ತ ಅಂತ ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ಇಷ್ಟಕ್ಕೂ ಯಾವುದೇ ಒಂದು ಧರ್ಮಕ್ಕೆ ಕಾರ್ಯಕರ್ತರು ಇರೋದು, ಆ ಧರ್ಮಗಳನ್ನ ಅನುಸರಣೆ ಮಾಡ್ತಕ್ಕಂಥ, ಉಪಾಸನೆ ಮಾಡ್ತಕ್ಕಂಥ ಇರ್ತಾರೆ. ಆತನನ್ನ ಬಜರಂಗ ದಳದ ಕಾರ್ಯಕರ್ತ ಅಂತ ಕರೀಲಿ, ಅಥವಾ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತ ಅಂತ ಕರೀಲಿ, ಚುನಾವಣೆ ಸಮಯದಲ್ಲಿ ಬಿಜೆಪಿ ಕೆಲಸ ಮಾಡಿದ ಕಾರ್ಯಕರ್ತ ಅಂತ ಕರೀಲಿ. ಒಂದು ಧರ್ಮದ ಕಾರ್ಯಕರ್ತ ಯಾವುದೇ ಒಂದು ಧರ್ಮವನ್ನ ಯಾರ ಕೈಗೂ ಗುತ್ತಿಗೆಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ನಾವಿಲ್ಲಿ ಹೆಚ್ಚಿನವ್ರು ನಾವೇನ್ ಕೂತಿದ್ದೀವಿ, ನಾವೆಲ್ಲ ಹಿಂದೂ ಸಮುದಾಯದಿಂದ ಹಿಂದೂ ಧರ್ಮಕ್ಕೆ ಸೇರಿದವರೇ ನಾವು ಬಂದು ಕೂತಿದ್ದೀವಿ ಅನ್ನುವಂಥದ್ದನ್ನ ಮಾಧ್ಯಮಗಳು ಮತ್ತು ಈ ರೀತಿಯಾಗಿ ಚರ್ಚೆ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಮಾಡ್ತಿರ್ತಕ್ಕಂಥವ್ರನ್ನ ನೋಡ್ತಾ ಇದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ವಿನಂತಿ ಅಷ್ಟೇ, ಈ ನೆಲದಲ್ಲಿ ಇನ್ನೊಂದು ಸುಹಾಸ್ ಶೆಟ್ಟಿಯ ಕೊಲೆ ಆಗ್ಬಾರ್ದು, ಇನ್ನೊಂದು ಅಶ್ರಫ್ನ ಕೊಲೆಯನ್ನು ಸಹಿತ ಆಗ್ಬಾರ್ದು. ಯುವಕರಿಗೆ ಸಾಧ್ಯವಾದಷ್ಟು ಒಂದು ಪ್ರಚೋದನೆ ಇಲ್ಲದೆ ರೀತಿಯಲ್ಲಿ ನಡ್ಕೊಳ್ಬೇಕು ಅನ್ನುವಂಥದ್ದನ್ನು ಹೇಳ್ತಾ, ವಿಶೇಷವಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ರವರು ಹೇಳಿದ್ದಾರೆ, ಎಲ್ಲರೂ ತಲವಾರು ಹಿಡ್ಕೊಳ್ಳಿ, ಚೂರಿ ಹಿಡ್ಕೊಳ್ಳಿ ಅಂತೇಳಿ ಅಂತ. ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ವಯಸ್ಸು ಆದ್ಮೇಲಾದ್ರೂ ವಿವೇಕ ಬರಬೇಕಿತ್ತು, ಇನ್ನೂ ಅವರಿಗೆ ವಿವೇಕ ಯಾಕೆ ಬಂದಿಲ್ಲ ಅನ್ನುವಂಥದ್ದಷ್ಟೇ ನಮ್ಮ ಪ್ರಶ್ನೆ.
Shri B G S Science and Commerce P U College, Sringeri. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.